ಗುರುಗಳೇ, ಇವತ್ತು ನಾವು ಮಹಿಳೆಯರ ಬಗ್ಗೆ ವಿಶೇಷವಾಗಿ ಮಾತಾಡ್ತಾ ಇದ್ದೀವಿ. ಸಂತಾನ ಭಾಗ್ಯ, ಒಂದು ಹೆಣ್ಣು ಪರಿಪೂರ್ಣ ಆಗಬೇಕು ಅನ್ನೋದಾದ್ರೆ ಆ ಸಂತಾನ ಅನ್ನೋದು ಆಗಬೇಕು ಅನ್ನುವಂಥ ಒಂದು ಪರಿಪಾಠ, ಒಂದು ವಾಡಿಕೆ, ಆ ನಂಬಿಕೆಯಲ್ಲಿ ಹೆಣ್ಮಕ್ಳಿರ್ತಾರೆ. ಬಹುತೇಕ ಈ ದಿನಗಳಲ್ಲಿ ನಾವು ನೋಡ್ತಾ ಇದ್ರೆ I V F ಸೆಂಟರ್ಗಳು ಜಾಸ್ತಿ ಆಗಿದ್ದಾವೆ, ಅಥವಾ ಗುಡಿಗುಂಡಾರವನ್ನ ಸಂತಾನಕ್ಕೋಸ್ಕರ ಸುತ್ತುವಂಥ ಹೆಣ್ಣು ಮಕ್ಕಳ ಸಂಖ್ಯೆ ಜಾಸ್ತಿ ಆಗಿದೆ. ಹಾಗಾಗಿ ಈ ಸಂತಾನ ಭಾಗ್ಯ ಲಭಿಸದೇ ಇರೋದಕ್ಕೆ ಏನು ಕಾರಣ ಅಂತ ಹೇಳ್ತೀರಿ, ಮತ್ತು ಸಂತಾನ ಭಾಗ್ಯ ಯಾಕೆ ಮುಖ್ಯ ಒಂದು ಹೆಣ್ಣು ಅಂದಾಗ?
ನಮ್ಮ ಸನಾತನ ಧರ್ಮದಲ್ಲಿ ಹೆಣ್ಣಿಗೆ ಪ್ರಾಮುಖ್ಯತೆ ಅನ್ನುವಂಥದ್ದು ಶಕ್ತಿ ಅಂತೆ. ಈಗ ತ್ರಿಮೂರ್ತಿಗಳಿಗಿನ್ನೂ ಕೂಡ ಮುಖ್ಯವಾಗಿ ಅಮ್ಮನಿಗೆ ಅಂದರೆ ಶಕ್ತಿ ಮಾತೆಗೆ ಮುಖ್ಯವಾಗಿ ಮೇರು ಸ್ಥಾನವನ್ನು ಕೊಡ್ತೀವಿ. ಹೀಗಾಗಿ ಹೆಣ್ಣು ಜನ್ಮ ಜನ್ಮಾಂತರಗಳಲ್ಲಿನೂ ಕೂಡ ಆಗಿರುವಂತಹ ಕೆಲವು ಸಮಸ್ಯೆಗಳಿಂದ, ಪ್ರಾರಬ್ಧಗಳಿಂದ, ಪೂರ್ವ ಜನ್ಮದ ಕರ್ಮ ಫಲಗಳಿಂದ ಆಕೆಯ ಹೊಡಲು ಅಂತಂದರೆ ಏನು ಗರ್ಭಧಾರಣೆ ಅನ್ನುವಂಥದ್ದು ಇರುತ್ತೋ ಅದನ್ನು ಕ್ಷೀಣಿಸ್ತಾ ಹೋಗುತ್ತೆ. ಹೇಗೆ ಅಂತಂದರೆ ಪೂರ್ವಜನ್ಮದ ಕರ್ಮಫಲದಿಂದ, ಕಣ್ಣು ದೃಷ್ಟಿಗಳಿಂದ, ಜನಗಳ ಮತ್ತು ಕೆಟ್ಟ ವಾಕ್ಯ ಪದಗಳಿಂದಲೂ ಕೂಡ, ಅವಾಚ್ಯ ಶಬ್ದಗಳಿಂದಲೂ ಕೂಡ ಏನಾಗುತ್ತೆ ಅಂತಂದರೆ ಗರ್ಭಧಾರಣೆ ಅನ್ನುವಂಥದ್ದು ನಿಧಾನ ಆಗುತ್ತೆ. ಆಗೋದೇ ಇಲ್ಲ ಅನ್ನುವಂಥದ್ದು ತಪ್ಪು ಕಲ್ಪನೆಗಳು. ಶಾಪ ಮುಕ್ತವಾಗೂ ಕೂಡ ಕೆಲವೊಂದು ಪೂರ್ವಜನ್ಮದ ಶಾಪ ಮುಕ್ತದಿಂದನೂ ಕೂಡ ಗರ್ಭಧಾರಣೆ ನಿಧಾನ ಅನ್ನುವಂಥದ್ದು ಕೂಡ ಕಂಡು ಬರ್ತೈತೆ. ಮುಖ್ಯವಾಗಿ ಹೆಣ್ಣು ಯಾವಾಗ ಮಗುವಿಗೆ ಜನನ ಅನ್ನುವಂಥದ್ದು ಕೊಡುತ್ತೋ ಮೋಕ್ಷ ಅನ್ನುವಂಥದ್ದು ದಕ್ಕುತ್ತೆ. ಹೀಗಾಗಿ ಹೆಣ್ಣಿನಲ್ಲಿ ಇರುವಂತಹ ಅಡಚಣೆಗಳು, ಸಂತಾನ ಫಲಕ್ಕೆ ಆಗುವಂತಹ ವಿಳಂಬಗಳು ಯಾವುದಕ್ಕೋಸ್ಕರ ಆಗುತ್ತೆ, ಮೋಕ್ಷ ಅನ್ನುವಂಥದ್ದು ಯಾವಾಗ ದಕ್ಕುತ್ತೆ ಅನ್ನುವಂಥದ್ದು ತುಂಬ ಪ್ರಾಮುಖ್ಯವಾಗಿರುವಂಥದ್ದು. ಹೀಗಾಗಿ ಹೆಣ್ಣಿಗೆ ಇರುವಂತಹ ಮನುಕುಲದ ಉದ್ಧಾರಕ್ಕಾಗಿಯೇ ತನ್ನ ಪ್ರಾಣವನ್ನೇ ಮುಡುಪಾಗಿಡುವ ಏಕೈಕ ವ್ಯಕ್ತಿ ಅಂತಂದರೆ ಹೆಣ್ಣು ಮಾತ್ರನೇ. ಹೀಗೆ ಕಾಲಕ್ರಮೇಣ ಏನಕ್ಕೆ ಸಂತಾನ ಭಾಗ್ಯದಲ್ಲಿ ನಿಧಾನಗೊಳ್ಳುತ್ತೆ ಅಂತಂದರೆ, ಮೊದಲನೇದಾಗಿ ಹೆಣ್ಣು ಋತುಮತಿ ಆಗಿದ್ದ ಗಳಿಗೆಗಳಲ್ಲೂ ಕೂಡ ಸ್ವಲ್ಪ ಏರುಪೇರು ಇರ್ಬೋದು, ದೋಷಗಳಿರ್ಬೋದು, ಅದರಿಂದನೂ ಕೂಡ ಸಮಸ್ಯೆಗಳಾಗುತ್ತೆ. ಎರಡನೇದಾಗಿ ಮದುವೆ ಆಗ ಆದಂತಹ ಲಗ್ನ ಅನ್ನುವಂಥದ್ದು ಏನು ಇರುತ್ತೋ ಲಗ್ನ ಮುಹೂರ್ತದಿಂದನೂ ಕೂಡ ಸ್ವಲ್ಪ ಅಡೆತಡೆಗಳು ಅನ್ನುವಂಥದ್ದು ಆಗುತ್ತೆ. ಮೂರನೇದಾಗಿ ಹೆಣ್ಣಲ್ಲಾಗಿರ್ಬೋದು ಗಂಡಲ್ಲಾಗಿರ್ಬೋದು ಸ್ವಲ್ಪ ಸಮಸ್ಯೆಗಳು ಅನ್ನುವಂಥದ್ದು ಇರುತ್ತೆ.
ಅಂದ್ರೆ ಆರೋಗ್ಯ ಅಂತನಾ?
ಆರೋಗ್ಯ ವಿಷಯದಲ್ಲಿ ಆರೋಗ್ಯ ವಿಷಯದಲ್ಲಿ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಇರುವಂತಹ ಸಮಸ್ಯೆಗಳಲ್ಲಿ ಮುಖ್ಯವಾಗಿ ಗಂಡಿನಲ್ಲೇ ಜಾಸ್ತಿ ಇರುತ್ತದೆ, ಬತ್ತು ಬಟ್ ಪ್ರಶಂಸೆ ಅನ್ನುವಂಥದ್ದು ಹೆಣ್ಣಿಗೆ ದೂಷಣೆಗಳು ಅನ್ನುವಂಥದ್ದು ಜಾಸ್ತಿ ಬರ್ತೈತೆ.
ಹ್ಮ್ ಹ್ಮ್
ಹೀಗಾಗಿ ಸಮಸ್ಯೆಗಳು ಅನ್ನುವಂಥದ್ದು ಇಬ್ಬರಲ್ಲೂ ಕೂಡ ಇರುತ್ತೆ.
ಹ್ಮ್
ಎಲ್ಲಿ ಎಕ್ಸಾಕ್ಟ್ಲಿ ಯಾರ ಕಡೆಯಿಂದ ಸಮಸ್ಯೆಗಳು ಬರ್ತಾ ಇದೆ, ಇದಕ್ಕೆ ಪೂರ್ವಜನ್ಮದ ಕರ್ಮನೇ ಪ್ರಾಬ್ಲಮ್ಮ ಅಥವಾ ಗ್ರಹಗತಿಗಳಿಂದ ಪ್ರಾಬ್ಲಮ್ಮ ಅಥವಾ ದೈಹಿಕವಾಗಿ ಬಂದಿರುವಂತಹ ಸಮಸ್ಯೆಗಳ, ಇಲ್ಲ ಮುಟ್ಟು ದೋಷಗಳಿಂದ ಬಂದಿರುವಂತಹ ಸಮಸ್ಯೆಗಳ, ಯಾವುಗಳಿಂದ ಸಮಸ್ಯೆಗಳಿಂದ ಬಂದಿದೆ, ಏನಕ್ಕೆ ವಿಳಂಬ ಆಗ್ತಾ ಇದೆ, ಸಂತಾನ ಫಲ ಸಂತಾನ ಭಾಗ್ಯ ಅನ್ನುವಂಥದ್ದು ಯಾವುದಕ್ಕೆ ವಿಳಂಬ ಆಗ್ತಾ ಇದೆ ಅನ್ನುವಂಥದ್ದು ತಿಳ್ಕೋಬೇಕು.
ಹ್ಮ್ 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 ಹ್ಮ್.
ಅದಕ್ಕೆ ತಕ್ಕಂತೆ ಪರಿಹಾರಗಳನ್ನು ಕೂಡ ಕಂಡುಕೊಳ್ಳಬೇಕು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.